ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ವಿಜಯನಗರ ಜಿಲ್ಲಾ ಪೊಲೀಸ್ ಕೂಡ್ಲಿಗಿ ಉಪವಿಭಾಗ ಹಾಗೂ ಹಗರಿಬೊಮ್ಮನಹಳ್ಳಿ ವೃತ್ತ ಮತ್ತು ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಹಮ್ಮಿಕೊಂಡಿರುವಂತಹ ಶ್ರೀ ಗಣೇಶ್ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿರುವಂತಹ ಒಂದು ಶಾಂತಿ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮತ್ತು ಇನ್ನೇನು ಕೆಲವೇ ಕ್ಷಣದಲ್ಲಿ ಬರ್ತಾರೆ ಆ, ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬ್ ಮಂಜುನಾಥ್ ಸಾಹೇಬ್ ಅಧ್ಯಕ್ಷತೆ ವಹಿಸಿಕೊಂಡಿರ್ತಾರೆ.
ಶ್ರೀ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆಯನ್ನ ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಆಯೋಜಿಸಲಾಗಿತ್ತು. ವೀಕ್ಷಕರೇ ಬನ್ನಿ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಹಲವಾರು ಮುಖಂಡರುಗಳು ಮಾತಾಡಿದರೆ ತಮ್ಮ ಅನಿಸಿಕೆಗಳನ್ನು ಅವರು ವ್ಯಕ್ತಪಡಿಸಿದರು. ಬನ್ನಿ, ಈ ಕಾರ್ಯಕ್ರಮವನ್ನು ನೋಡ್ಕೊಂಬರೋಣ.
ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಡಿ ಎಸ್ ಪಿ ಕೂಡ್ಲಿಗಿ ಸಾಹೇಬರು ಮಲ್ಲೇಶ್ ದೊಡ್ಡಮಣಿ ಸಾಹೇಬರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಗರಿಬೊಮ್ಮನಹಳ್ಳಿ ತಹಸೀಲ್ದಾರ್ ಮೇಡಮ್ ಅವರು ಬರಬೇಕಾಯ್ತು, ಇನ್ನೇನು ಕೆಲವು ಕ್ಷಣಗಳಲ್ಲಿ ಬರ್ತಾರೆ. ಆ, ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ ಲಕ್ಷ್ಮೀ ಲಕ್ಷ್ಮೀಕಾಂತ್ ಅವರಿಗೆ ಕೂಡ ಆ, ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಆ, ಪುರಸಭೆ ಅಧ್ಯಕ್ಷರಾದಂತಹ ಆ, ಶ್ರೀ ಮರಿರಾಮಣ್ಣ ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪುರಸಭೆಯ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪ ಅವರು ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ C P H B D ಸಾಹೇಬರಾದಂತಹ ಶ್ರೀ ಮ- ಶ್ರೀ ವಿಕಾಸ್ ಲಮಾಣಿ ಸಾಹೇಬರು ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ T H H B D sir ಕೂಡ ಇದ್ದಾರೆ, ಪ್ರವೀಣ್ ಸರ್ ಅವರು ಕೂಡ ಒಂದು ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತೆ ಚೀಫ್ ಆಫೀಸರ್ ಆದಂತಹ ಪುರಸಭೆ ಚೀಫ್ ಆಫೀಸರ್ ಅಂತ ಶ್ರೀ ಎಂ ಕೆ ಮುಗುಳಿ ಇವರಿಗೂ ಕೂಡ ಒಂದು ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತೆ A E P W D Shri Basavaraj ಇವರಿಗೂ ಕೂಡ ಒಂದು ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. K E B S O Hagaribommanahalli Shri Sachin ಇವರಿಗೂ ಕೂಡ ಒಂದು ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. ಅಬಕಾರಿ ನಿರೀಕ್ಷಕರಾದಂತಹ ಶ್ರೀಮತಿ ಮಮತಾ ಮೇಡಮ್ ಅವರು ಕೂಡ ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತು ಉಪ ವಲಯ ಅರಣ್ಯಾಧಿಕಾರಿಗಳಂತಹ ಶ್ರೀ ಹರೀಶ್ ಅವರು ಕೂಡ ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. ಅಗ್ನಿಶಾಮಕ ಠಾಣಾಧಿಕಾರಿಗಳಾದಂತಹ ಶ್ರೀ ಶೇಖರ್ ನಾಯಕ್ ಅವರು ಕೂಡ ಆತ್ಮೀಯವಾದ ಸ್ವಾಗತ. ಮತ್ತು ಪುರಸ ಎಲ್ಲ ನಮ್ಮ ಪುರಸಭೆಯ ಸದಸ್ಯರು ಕೂಡ ಒಂದು ಆಗಮಿಸ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ, ಅವರು ಕೂಡ ಒಂದು ಆತ್ಮೀಯ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಂಭಾಗದಲ್ಲಿ ಆಸೀನರಾದಂತಹ ನಮ್ಮ ಎಲ್ಲ ಹಗರಿಬೊಮ್ಮನಹಳ್ಳಿಯ ಆ, ಪತ್ರಿಕಾ ಮಾಧ್ಯಮದವರು ಮತ್ತು ಮೀಡಿಯಾ ಮಿತ್ರರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಹಗರಿಬೊಮ್ಮನಹಳ್ಳಿ ಸಿಟಿ ಮತ್ತು ಸುತ್ತಮುತ್ತಲ ಹಳ್ಳಿಗಳಿಂದ ಬಂದಂತ ಎಲ್ಲ ಯುವಕರಿಗೂ ಮತ್ತು ಮುಖಂಡರಿಗೂ ಕೂಡ ಒಂದು ಆ, ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮ ಗಣೇಶ್ ಮತ್ತು ಈದ್ ಮಿಲಾದ್ ಪ್ರಯುಕ್ತ ಒಂದು ಶಾಂತಿ ಸಭೆ. ಆ ಒಂದು ಶಾಂತಿ ಸಭೆಯ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗೇನು ಇನ್ನೇನು ಕೆಲವು ಕ್ಷಣಗಳಲ್ಲಿ ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬರು ಬರ್ತಾರೆ. ಅದಕ್ಕಿಂತ ಮುಂಚೆ ಯಾರಾದ್ರೂ ಒಂದು ಲೀಡರ್ಸ್ ಮಾತಾಡೋದಿದ್ರೆ ಒಂದು ಮಾತಾಡ್ಬೋದು. ಆ,
ಪೊಲೀಸ್ ಠಾಣೆಯ ಆವರಣದಲ್ಲಿ ಕರೆದಿರ್ತಕ್ಕಂಥ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ವೃತ್ತ ಡಿವೈಎಸ್ಪಿ ಸಾಹೇಬರಾಗಿರ್ತಕ್ಕಂಥ ಮಲ್ಲೇಶ್ ನಾಯಕ್ ದೊಡ್ಡಮನಿ ಸಾಹೇಬ್ರೆ, ಹಾಗೇನೆ ನಮ್ಮ ಸಿಪಿಐ ಸಿಪಿಐ ಸಾಹೇಬರಾಗಿರ್ತಕ್ಕಂಥ ವಿಕಾಸ್ ಲಮಾಣಿ ಅವರೇ, ಹಾಗೇನೆ ಎಲ್ಲ ಇಲಾಖೆಯ ಒಂದು ಅಧಿಕಾರಿಗಳೇ, ಅತ್ಯಂತ ಹಗರಿಬೊಮ್ಮನಹಳ್ಳಿ ಕ್ಷೇತ್ರಾದ್ಯಂತ ತಾಲೂಕಿನಾದ್ಯಂತ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಗಣೇಶ ಒಂದು ಪ್ರತಿಷ್ಠಾಪನೆಯ ಪದಾಧಿಕಾರಿಗಳೇ ಹಾಗೂ ಎಲ್ಲ ಧರ್ಮದ ಎಲ್ಲ ಸಮಾಜದ ಬಂಧುಗಳೇ, ವಿಶೇಷವಾಗಿ ಇವತ್ತು ಹಬ್ಬದ ವಾತಾವರಣ ನಮ್ಮ ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆ ಆವರಣದಲ್ಲಿ ಆಗ್ತಾ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಇವತ್ತು ಏನ್ ಪ್ರತಿ ವರ್ಷ ಇದೆ ಅದೇ ರೀತಿಯ ಒಂದು ಕ್ರಮಗಳನ್ನ, ಪೊಲೀಸ್ ಇಲಾಖೆಯ ನಿಯಮಗಳನ್ನ ಚಾಚು ತಪ್ಪದೆ ನಾವೆಲ್ಲರೂ ಕೂಡ ಪಾಲಿಸಿ ನಮ್ಮ ಗಣೇಶ ಹಬ್ಬವನ್ನ ಅತ್ಯಂತ ಶಾಂತಿಯುತವಾಗಿ, ಸಡಗರದಿಂದ, ವಿಜೃಂಭಣೆಯಿಂದ ಆಚರಿಸಬೇಕು ಅಂತಂದೇಳಿ ಮೊದಲನೇದಾಗಿ ಎಲ್ಲ ಗಣೇಶ ಮಿತ್ರ ಮಂಡಳಿಯ ಎಲ್ಲ ನನ್ನ ಹಿರಿಯರ ಹತ್ರ, ಸೋದರ ಹತ್ರ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಪ್ರತಿ ವರ್ಷ ಒಂದು ಏಕಗವಾಕ್ಷಿಯಾಗಿ ಒಂದು ಪರವಾನಗಿ ಪತ್ರಗಳನ್ನ ಪಡೆದುಕೊಳ್ಳುವ ಒಂದು ವ್ಯವಸ್ಥೆಯನ್ನ ಹಗರಿಬೊಮ್ಮನಹಳ್ಳಿ ಠಾಣೆಯಲ್ಲಿ ಮಾಡಲಾಗಿತ್ತು. ಅದೇ ರೀತಿಯ ವ್ಯವಸ್ಥೆಯನ್ನ ಕೂಡ ಈ ವರ್ಷನೂ ಕೂಡ ಪಾಲಿಸಬೇಕು, ತಾವೆಲ್ಲರೂ ಕೂಡ ಅಧಿಕಾರಿಗಳು ಸಹಕರಿಸಬೇಕು ಅನ್ನುವಂತ ಮನವಿಯನ್ನ ನಮ್ಮ ಎಲ್ಲ ಅಧಿಕಾರಿಗಳ ವೃಂದ ಹತ್ರ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಅತ್ಯಂತ ನಮ್ ಗಣೇಶ ಹಬ್ಬ ಈದ್ ಮಿಲಾದ್ ಅಂದ್ರೆ ನಮ್ಗೆಲ್ರಿಗೂ ಕೂಡ ಅತ್ಯಂತ ಒಂದು ಖುಷಿ, ಒಂದು ಸಂಭ್ರಮದ ಹಬ್ಬಗಳಾಗಿದೆ.
ಎಲ್ಲಿ ಇಲ್ಲಿ ಕೊಡು ಫಸ್ಟ್ ಲೈನ್.
ನಾವೆಲ್ಲರೂ ಕೂಡ ಒಂದು ಇಲಾಖೆಯ ನಿಯಮಗಳನ್ನ, ಸೂಚನೆಗಳನ್ನ ಪಾಲಿಸುತ್ತಾ ಅತ್ಯಂತ ಸಡಗರದಿಂದ ಹಬ್ಬಗಳನ್ನ ಆಚರಿಸೋಣ. ನಾವೆಲ್ಲರೂ ಕೂಡ ಗಣೇಶ ಪ್ರತಿಷ್ಠಾಪಿಸುವಂತ ಎಲ್ಲ ಪದಾಧಿಕಾರಿಗಳು ಮೊದಲನೇದಾಗಿ ನಾವೇನ್ ಪಾಲಿಸ್ಬೇಕಂತಂದ್ರೆ ಒಂದು ತಾಳ್ಮೆಯನ್ನ ಪಾಲಿಸ್ಬೇಕು. ನಮಗೆ ಬುದ್ಧಿವಾದವನ್ನ ಹೇಳ್ತಾ ನಾವು ಹಬ್ಬವನ್ನ ಆಚರಿಸ್ಕೊಳ್ಬೇಕು. ಹಗರಿಬೊಮ್ಮನಹಳ್ಳಿ ನಮ್ಮ ಮಲ್ಲೇಶ್ ನಾಯ್ಕ ದೊಡ್ಡಮನಿ ಸರ್ ಅವರಿಗೆ ಗೊತ್ತಿದೆ, ಅತ್ಯಂತ ಪರಿಚಯವಾಗಿರ್ತಕ್ಕಂಥ ತಾಲೂಕು ಅಂತ ನಾವು ಅನ್ಕೊಳ್ತೀವಿ. ಯಾಕಂದ್ರೆ ಇವತ್ತು ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಹಗರಿಬೊಮ್ಮನಹಳ್ಳಿ ಇತಿಹಾಸದಲ್ಲಿ ಆಗಿಲ್ಲ, ಮುಂದೆನೂ ಕೂಡ ಆಗೋದಿಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಸಾಥಾಗಿರ್ತೀವಿ. ನಾವೆಲ್ಲರೂ ಕೂಡ ಇಲಾಖೆಯ ಜೊತೆಗೆ ಅತ್ಯಂತ ನಾಗರಿಕ ಪೊಲೀಸ್ ಆಗಿ ನಾವು ಕೂಡ ಕೆಲಸ ಮಾಡ್ತೀವಿ. ಇದರಲ್ಲಿ ನಮ್ಮ ಇಲಾಖೆಗೆ ನಾವು ಭರವಸೆಯನ್ನ ಇಟ್ಟ ತಾವು ಕೂಡ ಒಂದು ನಮ್ಮ ಗಣೇಶ ಗಣೇಶ ಮಿತ್ರ ಮಂಡಳಿಗಳು ಇವತ್ತು ಹಲವಾರು ಕಾರ್ಯಕ್ರಮಗಳು ಅಂದ್ರೆ ರಸಮಂಜರಿ ಕಾರ್ಯಕ್ರಮಗಳು, ನಾಟಕಗಳು, ಅತ್ಯಂತ ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊತಾ ಬಂದಿದೆ. ಅವಕ್ಕೆಲ್ಲರಿಗೂ ಕೂಡ ಪ್ರತಿ ವರ್ಷ ಯಾವ ರೀತಿ ಸಹಕಾರವನ್ನ ನೀಡಿದ್ದೀರಿ ಅದೇ ರೀತಿಯ ಸಹಕಾರವನ್ನ ಈ ವರ್ಷನೂ ಕೂಡ ನೀಡಬೇಕು ಅನ್ನುವಂತ ಮನವಿಯನ್ನ ಮಾಡ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನನಗೆ ಮಾತಾಡೋದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಮತ್ತು ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನೈತಿ ವಿಚಾರ?
ಇವತ್ತು ಏನು ಶುಭ ಸಂಜೆಯಲ್ಲಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಒಂದು ಶಾಂತಿ ಸಭೆಯನ್ನ ನಮ್ಮ ಪೊಲೀಸ್ ಇಲಾಖೆಯವರು ಕರೆದಿದ್ದಾರೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೊಲೀಸಿನ ಡಿ ಎಸ್ ಪಿ ಸರ್ ಆಗಿರ್ತಕ್ಕಂಥ ಮಲ್ಲೇಶ್ ದೊಡ್ಡಮನಿ ಸರ್ ಅವರೇ, ಹಾಗೇನೇ ಇರ್ತಕ್ಕಂಥ ಎಲ್ಲ ನಮ್ಮ ಸಹೋದರ ಮತ್ತು ಸ್ನೇಹಿತರೆ, ಇವತ್ತು ಒಂದು ನಡೆದು ಬಂದಿರತಕ್ಕಂಥ ದಾರಿ ಏನಪ್ಪಾ ಅಂದ್ರೆ ಪ್ರತಿ ವರ್ಷನೂ ಶಾಂತಿ ಸಭೆಯನ್ನೇ ಕರಿತಾ ಇದ್ದಾರೆ. ಗಣೇಶ ಹಬ್ಬ ಇರ್ಬೋದು, ಒಂದು ಹೋಳಿ ಹಬ್ಬ ಇರ್ಬೋದು, ಒಂದು ಅನೇಕ ಸಭೆಗಳನ್ನ ಶಾಂತಿ ಸಭೆಯನ್ನ ಮಾಡೋದು ಸಂಪ್ರದಾಯ. ಅದೇ ತರನೇ ಈ ವರ್ಷನೂ ಶಾಂತಿ ಸಭೆ ಕರೆದರೆ, ಆದ್ರೆ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಯುವಕ ಸ್ನೇಹಿತರು ಬಂದಿದ್ದಾರೆ. ಅವರಿಗೆ ಒಂದು ಕಿವಿ ಮಾತನ್ನ ಹೇಳಲು ಇಚ್ಛಿಸ್ತೀನಿ. ಯಾಕಂದ್ರೆ ನಮ್ಮ ಸೋದರಾಗಿರ್ತಕ್ಕಂಥ ಜೋಗಿನ ಮಂತಪ್ಪನವ್ರು ಹೇಳಿದ್ರು ತಾಳ್ಮೆ ಬೇಕಂತ. ಹೌದು, ಖಂಡಿತ ತಾಳ್ಮೆ ಬೇಕು. ಯಾಕಂದ್ರೆ ಪೊಲೀಸರ ಜೊತೆಗೆ ನಾವು ಹೆಂಗು ಸಹಕಾರ ಕೊಡ್ತೀವೋ ಅವರು ನಮಗೆ ಸಹಕಾರ ಕೊಡ್ತಾರೆ. ಆದ್ರೆ ನಾನು ಮಾನ್ಯ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಡಿ ಮಲ್ಲೇಶ್ ದೊಡ್ಡಮಣಿ ಸರ್ ಅವರಿಗೆ, ಆಮೇಲೆ ವಿಕಾಸ್ ಸಾಮಾನ್ಯ ಸರ್ ಒಂದು ಮಾತು ಕೇಳ್ತೀನಿ. ಯಾಕಂದ್ರೆ ಜಿಲ್ಲೆ ನಮ್ಮ ವಿಜಯನಗರ ಜಿಲ್ಲೆ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು ಎಲ್ಲರಿಗೂ ಒಂದೇ ಕಾನೂನು, ಜಿಲ್ಲೆಯಲ್ಲಿ ವ್ಯಾಪ್ತಿ ಪಡೆದು ಎಲ್ಲರಿಗೂ ಒಂದೇ ಕಾನೂನು. ಯಾಕಂದ್ರೆ ಇಲ್ಲಿ ಕೊಡ್ತಕ್ಕಂಥದ್ದು ಡಿ ಜಿ ಕೊಡಕರೆ ಇಲ್ಲಿ ಹೊಸಪೇಟೆಯಲ್ಲಿ ಡಿ ಜಿ ಕೊಡ್ತಾರೆ, ನಮ್ಮ ಹಗರಿಬೊಮ್ಮನಹಳ್ಳಿ ಡಿ ಜಿ ಕೊಡಲ್ಲ. ಒಂದು ಪ್ರೋಗ್ರಾಮ್ ಅಲ್ಲಿ ಹನ್ನೆರಡು ಗಂಟೆ ತಾನೇ ಟೈಮ್ ಕೊಡ್ತಾರೆ, ಇನ್ನೊಂದು ಪ್ರೋಗ್ರಾಮ್ ಹತ್ತು ಗಂಟೆಗೆ ಬಂದ್ ಮಾಡ್ತಾರೆ. ಇದು ತಾರತಮ್ಯ ಆಗಬಾರ್ದು. ಯಾಕಂದ್ರೆ ಇದು ಅನೇಕ ಯುವಕರಲ್ಲಿ ಅಳಲು. ಯಾಕಂದ್ರೆ ಮೂರ್ ದಿವಸದಲ್ಲಿ ಗಣೇಶ, ಒಂದ್ ದಿವಸದಲ್ಲಿ ಗಣೇಶ ಕಳಿಸ್ತಾರೆ, ಮೂರ್ ದಿವಸಕ್ಕೆ ಗಣೇಶ ಕಳಿಸ್ತಾರೆ, ಐದ್ ದಿವಸಕ್ಕೆ ಕಳಿಸ್ತಾರೆ, ಒಂಬತ್ತು ದಿವಸಕ್ಕೆ ಕಳಿಸ್ತಾರೆ, ಆಮೇಲೆ ಲಾಸ್ಟ್ ಹಿಂದೂ ಮಹಾಗಣಪ ಹೋಗುತ್ತೆ. ಯಾಕಂದ್ರೆ ಮೂರ್ ದಿವಸಕ್ಕೆ ಕಳ್ಸಾಗ ಒಂದು ರೂಲ್ಸು, ಐದ್ ದಿವಸಕ್ಕೆ ಕಳ್ಸ ಕಳ್ಸೋದು ಒಂದು ರೂಲ್ಸು, ಒಂಬತ್ತು ದಿವಸಕ್ಕೆ ಕಳ್ಸೋದು ಒಂದು ರೂಲ್ಸು, ಹತ್ತು ದಿವಸಕ್ಕೆ ಕಳ್ಸೋದು ಒಂದು ರೂಲ್ಸ್ ಆಗಬಾರ್ದು. ಯಾಕಂದ್ರೆ ಇಲ್ಲಿ ಇಲಾಖೆ ಇರೋದು ಎಲ್ಲರಿಗೂ ಒಂದೇ. ಅಲ್ಲೇ ಹೊಸಪೇಟೆಗೆ ಒಂದು ಡಿ ಜಿ ಕೊಡೋದು, ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂಥರ ಆಗಬಾರ್ದು. ಜಿಲ್ಲೆಯಲ್ಲಿ ಒಂದೇ ಕಾನೂನು ಇರಬೇಕು. ಯಾಕಂದ್ರೆ ಯಾಕಂದ್ರೆ ನೋಡ್ತಾರೆ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಬರ್ತಾ ಇದಾವೆ. ಹಾಗಾಗಿ ದಯಮಾಡಿ ಯಾರು ನಮ್ಮ ಹಗರಿಬೊಮ್ಮನಹಳ್ಳಿ ಜನ ಅಂದ್ರೆ ಹೆಂಗಂದ್ರೆ ಎಲ್ಲ ನಮ್ಮ ಪೊಲೀಸರಿಗೆ ಅವಿನಾಭಾವ ಸಂಬಂಧ ಇಟ್ಟುಕೊಳ್ತಕ್ಕಂಥ ನಮ್ಮ ಜನ. ಯಾವುದೇ ಒಂದು ಐದು ಘಟನೆಗೆ ಯಾವುದಕ್ಕೂ ಒಂದು ಪ್ರಚೋದನೆ ಕೊಡಲ್ಲ, ಯಾರು ಅಂತ ಆ ಇಳಿಯ ಅಂತ ಕರ್ತವ್ಯನ ಅಡ್ಡಿಪಡಿಸೋದು ಇಲ್ಲ. ನಿಮ್ಮ ಏನ್ ಕರ್ತವ್ಯ ಇದೆಯೋ ನಿಮ್ಮ ಕರ್ತವ್ಯನ ಸರಿಯಾಗಿ ಪಾಲಿಸಿ ನೀವು ಏನ್ ನಡೆದು ಕೊಟ್ಟಿರ್ತಕ್ಕಂಥ ರೂಟ್ ರೂಟ್ ಮ್ಯಾಪ್ ಏನ್ ಹಾಕೊಡ್ತಲ್ಲ, ನಿಮ್ ಗಣೇಶ ಈ ತರ ರೂಟ್ ಹೋಗ್ಬೇಕು ಅಂದ್ರೆ ಅದೇ ರೂಟ್ ನಲ್ಲಿ ನಡ್ಕೊಂಡು ಹೋಗ್ಬಿಡ್ತಕ್ಕಂಥ ನಮ್ಮ ಎಲ್ಲ ನಮ್ಮ ಯುವಕರು. ಈಗ ಆ ಆ ನಡೆದು ಬಂದ ದಾರಿಯಲ್ಲಿ ಅನೇಕ ಬಾರಿ ಪ್ರತಿ ಸರಿ ಇದೇ ಭಾವನೆ ಆಗುತ್ತೆ. ಮೂರು ದಿವಸಕ್ಕೊಂದ್ಸರಿ ಕೊಡೋದು. ದಯಮಾಡಿ ನಮ್ಮ ದೊಡ್ಡ ಸಾರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿಷ್ಟೇ, ಎಲ್ಲರಿಗೂ ಒಂದೇ ರೀತಿಯಾದ ಕಾನೂನನ್ನು ನೀವು ಪಾಲಿಸ್ರಿ. ಯಾಕಂದ್ರೆ ಇಲ್ಲಿ ಅವರೊಬ್ಬೊಬ್ರು ಒಂದೊಂದ್ ತರ ಹೇಳ್ತಿರ್ತಾರೆ, ಆದ್ರೆ ದಯಮಾಡಿ ಯಾರಿಗೂ ಅನ್ಯಾಯ ಮಾಡೋದು ಬೇಡ. ಎಲ್ರಿಗೂ ಒಂದು ಗಣೇಶ ಕೊಡ್ತಾರೆ ಅಂದ್ರೆ ಈ ಮಳೆ ಬರ್ತಾ ಇದೆ, ಎಲ್ರಿಗೂ ಗಣೇಶ ಹಬ್ಬ ಮತ್ತೆ ಈದ್ ಮಿಲಾದ್ ಒಟ್ಟಿಗೆ ಬಂದ್ರಿಂದ ಎಲ್ರಿಗೂ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಬಾಂಧವ, ನಾವ್ ಯಾಕಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂದ್ರೆ ಒಂದು ಸೋದರತ್ವವನ್ನು ಬೆಳೆಸಿಕೊಂಡು ಬಂದಿರ್ತಕ್ಕಂಥ ನಮ್ಮ ಹಗರಿಬೊಮ್ಮನಹಳ್ಳಿ ಜನತೆ. ಹಾಗಾಗಿ ಯಾವುದೇ ನಮ್ಮ ಹಬ್ಬ ಪ್ರತಿ ವರ್ಷನೂ ಗಣೇಶ ಹಬ್ಬದ ಪ್ರಯತ್ನನೇ ಈದ್ ಮಿಲಾದ್ ಬರುತ್ತೆ. ಹಾಗಾಗಿ ನಮ್ಮ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಯಾಕಂದ್ರೆ ಹಿಂದೂ ಮಹಾಗಣಪ ಹೋದ ಸರಿ ಬಂದಿತ್ತು, ಹಿಂದೂ ಹಿಂದೂ ಮಹಾಗಣಪ ವಿಸರ್ಜನೆ ಮತ್ತು ಈದ್ ಮಿಲಾದ್ ಗಣಪ ಒಟ್ಟಿಗೆ ಬಂದಿತ್ತು. ಆದ್ರೆ ಎರಡೂ ನಾವು ಜೊತೆಗೆ.
ಮಾಡಿದ್ರೆ ಯಾವುದೇ ಒಬ್ಬ ವಿಘ್ನೇಶ್ವರ ಒಂದು ಜಾತಿಗೆ ಸೀಮಿತ ಆಗಿರಲ್ಲ ಅಂತಕ್ಕಂಥದ್ದು. ಸರ್ವ ಸಮಾಜಗಳನ್ನ ಒಳಗೂಡಿ ನಾವು ಹಬ್ಬಾಚರಣೆ ಮಾಡಿದಾಗ ಅದಕ್ಕೊಂದು ಅರ್ಥ ಬರ್ತತಿ. ಆ ಒಂದು ತಾಲೂಕು, ಆ ಒಂದು ಗ್ರಾಮ, ಆ ಒಂದು ಜಿಲ್ಲೆ ಒಳ್ಳೆ ಹೆಸರು ಬರ್ತಕ್ಕಂಥ ವಾತಾವರಣ ನಾವೆಲ್ಲರೂ ಸೇರಿ ಮಾಡಬಹುದು. ಕಾರಣ ಏನಂತ ಹೇಳಿದ್ರೆ ಮಂಜುನಾಥ್ ಸರ್, ಕಾರಣ ಏನಂದ್ರೆ ನಿನ್ನೆ ತಾವು ವಿಜಯನಗರ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿದಾಗ ಒಂದು ಮಾತು ಮಾತಾಡಿದೆ ನಾನು. ಬಾಂಧವ್ಯಗಳು ಹೆಂಗಿರ್ಬೇಕಂತ ಹೇಳಿದ್ರೆ, ನಾನು ರಿಪೀಟ್ ಮಾಡ್ಬೇಕಾಗಿರೋ ಪರಿಸ್ಥಿತಿ ಇರೋದ್ರೆ ಮಾಡ್ತೀನಿ. ಬಹಳ ಜನ ನನ್ನ ಯುವ ಮಿತ್ರರು ಅದರಲ್ಲಿ. ನಾವು ಹುಟ್ಟಂತ ಸಂದರ್ಭದಲ್ಲಿ ನಾನೊಬ್ಬ ವಾಲ್ಮೀಕಿಯಾಗಿ ಹುಟ್ಟಬೇಕಂತ ಹೇಳಿ ಏನು ಅರ್ಜಿ ಕೊಟ್ಟಿರಲ್ಲ. ರೈಮಾನ್ ಒಬ್ಬ ಮುಸ್ಲಿಂ ಸಮಾಜದಾಗ ಹುಟ್ಟಬೇಕಂತ ಹೇಳಿ ಅರ್ಜಿ ಹಾಕಿ ಏನು ಹುಟ್ಟಿರಲ್ಲ. ನಾವು ಹುಟ್ಟೋದು ಪ್ರಕೃತಿಯ ಸೃಷ್ಟಿ ನಿಯಮ. ನಾವು ಬೆಳೀತಾ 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 ನಮಗೆ ಗೊತ್ತಾಗ್ತತೆ ನಾವು ಯಾವ ಸಮಾಜದಲ್ಲಿ ಹುಟ್ಟಿದೀವಿ ಅಂತೇಳಿ. ಆಮೇಲೆ ನಾವು ಏನಾದ್ರೂ ಜಾತಿ ಜನಾಂಗ ಹೆಂಗಿಡ್ಕೋಬೇಕಂತ ಹೇಳಿದ್ರೆ, ಹೊಸಲಿ ಒಳಗಡೆ ನಮ್ಮ ಸಮಾಜ, ಹೊಸಲಿ ಹೊರಗಡೆ ಬಂದಾಗ ಸರ್ವ ಸಮಾಜ ನಮ್ಮನ್ನು ಯಾವಾಗ ನಮ್ಮನ್ನು ಪ್ರೀತಿ ಮಾಡ್ತತೋ ಆ ಸಮಾಜದಲ್ಲಿ ಹುಟ್ಟಿದಕ್ಕೂ ನಾವು ಸಾರ್ಥಕ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ, ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತೇಳಿ ನಾವು ಯಾರು ಅಪಾಚರಣೆ ಮಾಡಬಾರ್ದು. ಇಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ಇಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲರೂ ನಾನು ನೋಡ್ತಾ ಇದ್ದೀನಿ. ನಾವೆಲ್ಲರೂ ಅಹಿಂದ ವರ್ಗ, ಎಲ್ಲ ಬಡತನದಲ್ಲಿ ಇರ್ತಕ್ಕಂಥವ್ರು, ಕೂಲಿನಾಲಿ ಮಾಡ್ತಕ್ಕಂಥ ಮಕ್ಕಳು ನಾವೆಲ್ಲ. ಯಾವುದೇ ಒಂದು ಹಬ್ಬ ಹರಿದಿನ ಅಂತೇಳಿ ನಾವು ಒಂದು ಆಚರಣೆ ಮಾಡೋಂಥ ಸಂದರ್ಭದಲ್ಲಿ ಏನೋ ಒಂದು ಉತ್ಪ್ರೇಕ್ಷೆಗೆ ಒಳಗಾಗಿ ನಾವೇನಾದ್ರೂ ಇಲ್ಲೆಲ್ಲ ಆರಕ್ಷಕ ಸಿಬ್ಬಂದಿಯವರು ಎಲ್ಲರೂ ನೋಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅವರಿಗೂ ಅವ್ರದ್ದೇ ಆಗಿರ್ತಕ್ಕಂಥ ಕುಟುಂಬ ಇರ್ತದೆ. ನಾವೆಲ್ಲರೂ ಹಬ್ಬ ಆಚರಣೆ ಮಾಡಿದ್ರೆ ಅವ್ರು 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 ಯಾರು ಅವ್ರ ಕುಟುಂಬ ಜೊತೆ ಇರಲ್ಲ. ಉದಾಹರಣೆ, ನಾವು ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ಮಾಡಕ್ಕಾರ ಇಲ್ಲಿರ್ತಕ್ಕಂಥ ಎಲ್ಲರೂ ಆಯೋಜಕರು ಮಾಡ್ತಾರೆ, ಎಲ್ಲ ಅವ್ರವ್ರ ಗಣೇಶ ಹಬ್ಬ ಮುಂದೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಎಲ್ಲರೂ ಅವ್ರವ್ರ ಡ್ರೆಸ್ ಮೇಲೆ ಮುಸ್ಲಿಂ ಸಮಾಜದ ಬಂಧುಗಳು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಅದು ಒಂದು ಇದು ಒಂದು ವೆಚ್ಚ ಆಗ್ತದೆ ವಿಘ್ನೇಶ್ವರಂದು. ಆ ಸಮಾಜದವರು ನಾ ಮುಂದೆ ತಾ ಮುಂದೆ ಅಂತೇಳಿ ಪ್ರತಿ ವರ್ಷ ನಮಗೆ ದೇಣಿಗೆಯಾಗಿ ವಿಘ್ನೇಶ್ವರನನ್ನ ಕೊಡ್ತಾ ಇದ್ದಾರೆ. ಕೊಟ್ಟ ಮೇಲೆ ಎಂದೋ ಇಲ್ಲಿರ್ತಕ್ಕಂಥ ಕಟಾರಿ ಅವರು ರಂಗಾರಿ ಇರ್ಬೋದು, ಇಲ್ಲ ಸಾವುಜಿ ಇರ್ಬೋದು, ಯಾವುದೇ ಒಂದು ವಿಘ್ನೇಶ್ವರ ಒಂದು ಸಮಾಜಕ್ಕೆ ಸೀಮಿತ ಆಗದ್ರೆ ನಾವಿವತ್ತು ರಾಜಕೀಯ ಮಾಡೋಣ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಚುನಾವಣೆ ಮಾಡ್ಬೇಕು. ಚುನಾವಣೆ ಹೊರತುಪಡಿಸಿದಾಗ ಮುನ್ನೂರ ಅರವತ್ತೈದು ದಿವಸ ನಾವೇನಾದ್ರೂ ಮೆಂಟಲಿ ತಲೆಯಲ್ಲಿ ನಾನೊಬ್ಬ ಕಾಂಗ್ರೆಸ್, ನಾನೊಬ್ಬ ಬಿಜೆಪಿ, ನಾನೊಬ್ಬ ಜೆ ಡಿ ಎಸ್ ಅಂತ ಏನಾದ್ರು ತಲೆಗೆ ಇಟ್ಕೊಂಡ್ರೆ ನನ್ನ ಹಿಂದಿರ್ತಕ್ಕಂಥ ಫಾಲೋವರ್ಸ್ ಎಲ್ಲರೂ ಅಧ್ವಾನ ಆಗಿ ಹೋಗ್ಬಿಡ್ತಾರೆ. ಇಡೀ ಅವ್ರ ಫಾಲೋ ಅವ್ರ ಇಡೀ ಸಂಸಾರನೇ ಕೆಟ್ಟೋಗ್ತತಿ. ಯಾಕಂದ್ರೆ ಹಿಂದೆ ನಾನು ಅನುಭವಿಸಿದ್ದೇನೆ, ಎಷ್ಟೋ ಜನ ಕಟ್ಟಿಗೆ ನಾನು ಅನುಭವಿಸಿದ್ದೇನೆ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದಿಷ್ಟೇ. ಚಂದ್ರಣ್ಣ ಹೇಳಿದ್ರು, ವಿಜಯನಗರ ಜಿಲ್ಲೆಯಲ್ಲಿ ಇವು ಏನಾದರೂ ಇದಾವ ನಮ್ಮ ತಾಲೂಕು ಬರ್ತೈತೆ ಅಂತೇಳಿ ಇಲ್ಲಿ ಉನ್ನತ ಅಧಿಕಾರಿಗಳಿದ್ದಾರೆ. ಅವರ ಮಾತಿಗೆ ಸಹಮತ ವ್ಯಕ್ತಪಡಿಸ್ತಾ ವಿಜಯನಗರ ಜಿಲ್ಲೆ ಒಳಗೆ ಅಕ್ಕಪಕ್ಕದ ತಾಲೂಕು ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹಡಗಲಿ ಇವು ಏನಾದರೂ ಬರ್ತಾವೋ ಬರಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ. ಎರಡನೇದು, ಇದಕ್ಕೆ ತಾವು ಇವತ್ತು ಪರಿಹಾರ ಹೇಳಬೇಕು. ಹೆಡ್ ಕ್ವಾರ್ಟರ್ ಅಲ್ಲಿ ಜಿಲ್ಲಾಧಿಕಾರಿಗಳು ಎಸ್ ಪಿ ಸಾಹೇಬ್ರು ಇರ್ತಕ್ಕಂಥ ಹೆಡ್ ಕ್ವಾರ್ಟರ್ ಅಲ್ಲೇ ಡಿ ಜಿಯನ್ನ ಹಾಕೊಂಡು ಅಲ್ಲಿರ್ತಕ್ಕಂಥ ಯಾರೇ ಜನಪ್ರತಿನಿಧಿಗಳು ಯಾವುದೇ ಪಾರ್ಟಿ ಇರಲಿ ಅವರೆಲ್ಲ ಖುಷಿಯಿಂದ ಭಾಗವಹಿಸ್ತಾರ. ಹಗರಿಬೊಮ್ಮನಹಳ್ಳಿ ಅಂತ ಬಂದಾಗ ಇದು ಒಂದು ಯಕ್ಷ ಏನ್ ಹೇಳ್ತಾರೆ, ನೀವು ಡಿ ಜಿ ಹಿಂಗೆ ಹಾಕ್ಬೇಕು, ಕರೆಕ್ಟ್ ಒಪ್ಕೊಂತೀವಿ, ಅದಕ್ಕೊಂದು ಮಾನದಂಡ ಅಂತ ಇರ್ತೈತೆ. ಬಟ್ ಆದ್ರೆ ಇಷ್ಟು ಗಂಟೆಗೆ ಮಾಡಬೇಕು, ಅದು ಕರೆಕ್ಟ್. ಹತ್ತು ಗಂಟೆಗೆ ಕೊಡ್ತೀರಿ, ಅದನ್ನ ನಾವು ಪಾಲನೆ ಮಾಡಬೇಕು. ಹತ್ತು ಗಂಟೆಗೆ ಐದು ನಿಮಿಷ ಮುಂಚಿತವಾಗಿ ನಾವು ಡಿ ಜಿಯನ್ನ ಬಂದ್ ಮಾಡಿದ್ರೆ ನಮಗೆ ಒಳ್ಳೆಯದು, ತಮ್ಮ ಇಲಾಖೆಗೂ ಗೌರವ ಕೊಟ್ಟಂಗೆ ಆಗ್ತದೆ ನಾವು. ಅದೇ ರೀತಿ ರಾತ್ರಿ ಒಂದು ಕಾರ್ಯಕ್ರಮ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಆಯೋಜನೆ ಮಾಡಿರ್ತಾರೆ, ಯಾರು ಪಟ್ಟಿ ಕೊಡಲ್ಲ, ಕೆಲವೊಬ್ರು ಮಾತ್ರ ಸೇರ್ತೈತೋ ಗೊತ್ತಿಲ್ಲ. ಇದೇ ನಮಗೆ ಫೈನಲ್ ಮಾಡ್ಕೊಡ್ರಿ ಇವತ್ತು. ಎರಡನೇದು, ರಾತ್ರಿ ನಾವೇನ್ ಕಾರ್ಯಕ್ರಮ ದುಡ್ಡು ಖರ್ಚು ಮಾಡಿ ಮಾಡಿರ್ತೀವಿ ಎಲ್ಲರೂ, ಇದಕ್ಕೆ ತಮ್ಮ ಸಹಕಾರ ಅತ್ಯವಶ್ಯಕವಾಗಿ ಬೇಕಾಗಿರ್ತೈತೆ. ನೀವು ಏನ್ ಹೇಳ್ತೀರೋ ಅದು ನಾವೆಲ್ಲರೂ ಸೇರಿ ಪಾಲನೆ ಮಾಡ್ತೀವಿ. ತಮ್ಮ ಮಾತನ್ನ ಚಾಚು ತಪ್ಪದೆ ನಾವೆಲ್ಲರೂ ಒಕ್ಕೂಟದಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ, ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಶಾಂತಿ ಸಭೆಗೆ ನಮ್ಮನ್ನ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರನ್ನ, ಚುನಾಯಿತ ಪ್ರತಿನಿಧಿಗಳನ್ನ, ಅಧ್ಯಕ್ಷ ಉಪಾಧ್ಯಕ್ಷರನ್ನ ಕರೆಸಿ ಒಂದು ಶಾಂತಿ ಸಭೆಯನ್ನ ಇಷ್ಟು ಜನ ಎಲ್ಲ ಯುವಕರೆಲ್ಲ ಬಂದಿದ್ದಾರೆ. ಇವರು ಅನಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಶಾಂತಿ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಅಧಿಕಾರಿ ವೃಂದದವರೇ ಹಾಗೂ ಸರ್ವ ಸದಸ್ಯರೇ ಹಾಗೂ ಈ ಸಭೆಯಲ್ಲಿ ಆಸೀನರಾಗಿರುವ ಎಲ್ಲ ನನ್ನ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಿತ್ರರೇ ಹಾಗೂ ಹಿರಿಯರೇ, ಎಲ್ ಇಲ್ಲಿ ಎಲ್ಲರೂ ಕೂಡ ಇಲ್ಲಿವರೆಗೆ ಹೇಳಿದ್ದಾರೆ. ಅದೇ ರೀತಿ ನಾವು ಹಗರಿಬೊಮ್ಮನಹಳ್ಳಿಯಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ದಂಗೆ, ಯಾವುದೇ ರೀತಿಯ ಗಲಾಟೆ ಇಲ್ದಂಗೆ ಶಾಂತಿಯಿಂದ ಕೂಡ ಗಣಪತಿಯನ್ನು ಮಾಡ್ಕೊಂತ ಬಂದಿದ್ದೀವಿ. ಅದೇ ರೀತಿ ಅಖಂಡ ಬಳ್ಳಾರಿ ಜಿಲ್ಲೆಗೆ ಹಿಂದೂ ಮಹಾಗಣಪತಿಯನ್ನ ಪ್ರಾರಂಭ ಮಾಡಿದ್ದೆ ಹಗರಿಬೊಮ್ಮನಹಳ್ಳಿ. ಅಖಂಡ ಬಳ್ಳಾರಿ ಜಿಲ್ಲೆ, ನಾವು ವಿಜಯನಗರ ಅಂತ ಹೇಳ್ತೀವಿ, ಅಖಂಡ ಬಳ್ಳಾರಿ ಜಿಲ್ಲೆಗೆ ಹಿಂದೂ ಮಹಾಗಣಪತಿಯನ್ನ ಪ್ರಾರಂಭ ಮಾಡಿದ ಹಗರಿಬೊಮ್ಮನಹಳ್ಳಿ ಫಸ್ಟ್. ಆಮೇಲೆ ನಂತರ ಎಲ್ಲ ಕ್ರಮೇಣವಾಗಿ ಸ್ಟಾರ್ಟ್ ಮಾಡಿದ್ರು. ಅವಾಗಿಂದ ಇಲ್ಲಿವರೆಗೂ ಹನ್ನೆರಡನೇ ವರ್ಷ ಇದು. ಯಾವುದೇ ರೀತಿಯ ಗೊಂದಲ ಇಲ್ದಂಗೆ ಶಾಂತಿಯಿಂದ ನಡ್ಕೊಂತ ಬಂದಿದೆ ಹಿಂದೂ ಮಹಾಗಣಪತಿ. ಅದೇ ರೀತಿ ಎಲ್ಲಾ ಸಾರ್ವಜನಿಕರು ಕೂಡ ಸಹಕಾರ ಮಾಡ್ಕೊಂತ ಬಂದಿದ್ದಾರೆ. ಅದೇ ರೀತಿ ಎಲ್ರಿಗೂ ಅವ್ರವ್ರ ಧರ್ಮ ದೊಡ್ಡದು, ಅವ್ರವ್ರ ಹಬ್ಬ ಮಾಡ್ಬೋದು. ನಮ್ಮ ಹಬ್ಬ ಮಾಡಕ್ ನಮಗೆ ತೊಂದರೆ, ಬೇರೆಯವ್ರು ಕೊಡಬಾರ್ದು, ಬೇರೆ ಹಬ್ಬಕ್ಕೆ ನಾವು ಕೊಡಲ್ಲ ಅಷ್ಟೇ. ಹೆಂಗೆ ಅಂದ್ರೆ ಇದು ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ, ಅವ್ರವ್ರ ಹಬ್ಬ ಅವ್ರವ್ರು ಮಾಡ್ಬೋದು. ಅದೇ ರೀತಿ ಹಿಂದಿನ ವರ್ಷ ಬಿಟ್ಟು ಅದ್ರ ಹಿಂದಿನ ವರ್ಷ ಈದ್ ಮಿಲಾದು ನಮ್ಮ ಹಿಂದೂ ಮಹಾಗಣಪತಿ ಒಂದೇ ದಿನ ಮೆರವಣಿಗೆ. ಕನ್ಫ್ಯೂಸ್ ಏನಂದ್ರೆ ನಮ್ದು ಹಿಂದೂ ಮಹಾಗಣಪತಿ ಗಣೇಶ ಚತುರ್ದಶಿ ದಿನ ಪ್ರತಿಷ್ಠಾಪನೆ, ಅನಂತ ಚತುರ್ದಶಿ ದಿನ ವಿಸರ್ಜನೆ. ಅದೆಷ್ಟೇ ದಿನಕ್ಕೆ ಬರಲಿ ಅನಂತ ಚತುರ್ದಶಿ ಹತ್ತು ದಿನಕ್ಕೆ ಬಂದಿತ್ತು ಅವಾಗ. ಹತ್ತು ದಿನಕ್ಕೆ ಯಾಕೆ ಮಾಡ್ತೀರಿ ಅನಂತ ಚತುರ್ದಶಿ ಅವತ್ತು ಮಾಡ್ತೀವಿ ಅಂತೇಳಿ ಮಾಡಿದ್ವಿ. ಯಾವುದೇ ರೀತಿಯ ಗೊಂದಲ ಆಗಿಲ್ಲ. ಬೆಳಿಗ್ಗೆ ಮುಸ್ಲಿಂ ಧರ್ಮದವರು ಮೆರವಣಿಗೆಯನ್ನು ಮಾಡಿದ್ರು ಈದ್ ಮಿಲಾದ್ ಮೆರವಣಿಗೆ. ಮಧ್ಯಾಹ್ನದಿಂದ ನಮ್ದು ಸ್ಟಾರ್ಟ್ ಆಯ್ತು, ಯಾವುದೇ ಗೊಂದಲ ಇಲ್ದಂಗೆ. ಅದೇ ರೀತಿ ಇನ್ನೊಂದು ನಾನು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಯಾವುದೇ ರಾಜಕೀಯ ಪಕ್ಷಗಳು ಪರ್ಮನೆಂಟ್ ಆಗಿರಲ್ಲ. ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿ ಯಾರೇ ಆಗಿರಲಿ, ಆ ರಾಜಕಾರಣಿಗಳ ಕೈ ಅಳತೆಗೆ ಮೂಗಳತೆಗೆ ದಯಮಾಡಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ತೊಂದರೆ ಆಗುತ್ತೆ ನಮಗೆ. ಯಾರೋ ಹೇಳಿದ್ರು ರಾಜಕಾರಣಿಗಳು ಅಂತೇಳಿ ಅವ್ರು ಪರ್ಮನೆಂಟ್ ಇರಲ್ಲ, ಆಲ್ರೆಡಿ ಅವ್ರು ಹೋಗ್ತಿರ್ತಾರೆ ಅವ್ರ ಮನೆಗಳಿಗೆ. ಅದನ್ನೆಲ್ಲ ದೇವರು ತೋರಿಸ್ತಾರೆ ಯಾರ್ಯಾರಿಗೆ ಏನೇನು ತೋರಿಸ್ಬೇಕನ್ನೋದ. ಹಾಗಾಗಿ ದಯಮಾಡಿ ಅಧಿಕಾರಿಗಳು ಯಾರು ಏನ್ ಮಾಡ್ತಾರೆ ಅಂತೇಳಿ ಹಳೆ ನಮ್ಮೆಲ್ಲ ರೆಕಾರ್ಡ್ಸ್ ಹನ್ನೆರಡು ವರ್ಷ ಆಗಿದೆ, ಎಲ್ಲ ನೋಡಿ ಯಾವ ತರ ಗಣಪತಿ ನಡ್ಸ್ಕೊಂತ ಬಂದಿದ್ದಾರೆ ಅಂತೇಳಿ ಅದನ್ನ ನೋಡಿ. ಏನ್ ಪವಾಡ ಮುತ್ತಪ್ಪ ಹೇಳಿದ್ರು ವಿಜಯನಗರದಲ್ಲಿ ಇದಾವೆ ಇಲ್ಲ ಅಂತ, ನಾವು ಬೇರೆಯವ್ರು ಕೇಳಲ್ಲ. ಬಳ್ಳಾರಿ ಏನ್ ಮಾಡಿದ್ರು, ಹೊಸಪೇಟೆಗೆ ಏನ್ ಮಾಡಿದ್ರು, ನಾವೇನ್ ಮಾಡ್ತೀವಿ ನಮಗೆ ತೊಂದರೆ ಕೊಡ್ಬೇಡ್ರಿ ಅಂತ ಕೇಳ್ತೀವಿ ಅಷ್ಟೇ. ಬೇರೆಯವ್ರನ್ನ ನಾವು ಕೇಳಲ್ಲ, ಅವ್ರಿಗೆ ಯಾಕೆ ಕೊಟ್ರಿ ಅಂತ ಕೇಳಲ್ಲ, ಅವ್ರಿಗೆ ಯಾಕೆ ಬಿಟ್ರಿ ಅಂತ ಕೇಳಲ್ಲ ನಾವು. ನಮಗೆ ಅದ್ರಲ್ಲಿ ನಮ್ಮ ಮೆರವಣಿಗೆಗೆ ನಮ್ಮ ಸಾಂಸ್ಕೃತಿಕ ತಂಡಗಳು ಬರ್ತಿರ್ತವೆ, ಅದಕ್ಕೆ ಯಾವುದೇ ಕಿರಿಕಿರಿ ಇಲ್ದಂಗೆ, ಡಿ ಜೆಗೂ ಯಾವುದೇ ಕಿರಿಕಿರಿ ಇಲ್ದಂಗೆ ದಯಮಾಡಿ ನಾವು ಆಸ್ ಪರ್ ರೂಲ್ಸ್, ನಮ್ಗೆ ಗೊತ್ತಿದೆ ಕಾನೂನು, ಕಾನೂನು ಪ್ರಕಾರ ನಾವು ಮಾಡ್ತೀವಿ. ಪೊಲೀಸ್ ಇಲಾಖೆ ಕೂಡ ಗೊತ್ತಿದೆ, ಕಾನೂನು ಪ್ರಕಾರ ನಾವು ನಡೆಸ್ತಾ ಇದೀವಿ. ಅದೇ ರೀತಿ ಅನಂತ ಚತುರ್ದಶಿ ದಿನನೇ ವಿಸರ್ಜನೆ ಮಾಡ್ತಾ ಇದೀವಿ ಹನ್ನೆರಡು ವರ್ಷ ಕೂಡ ನಾವು. ಅದೇ ರೀತಿ ಈ ರೀತಿ ಈ ದಿನ ಈ ವರ್ಷ ವೇದಿಕೆ ಕಾರ್ಯಕ್ರಮ ಮೂರು ಇದಾವೆ ನಮ್ದು. ಒಂದು ಭರತನಾಟ್ಯ ಕಾರ್ಯಕ್ರಮ, ಇನ್ನೊಂದು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಬರ್ತಿದ್ದಾರೆ ನಮ್ಮ ಸಭೆಗೆ. ನಾಲ್ಕನೇ ತಾರೀಕು ಅವ್ರದ್ದು ಕಾರ್ಯಕ್ರಮ ಇದೆ. ಅದೇ ರೀತಿ ಇನ್ನೊಂದು ಭಜನೆ ಕಾರ್ಯಕ್ರಮ. ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ ನಮ್ದು, ಬೇರೆ ಯಾವುದೇ ರೀತಿಯ ಗೊಂದಲ ಕಾರ್ಯಕ್ರಮಗಳು ಇರೋದಿಲ್ಲ. ಪಾದಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಮ್ದು ಪ್ರತಿಷ್ಠಾಪನೆ ಹನ್ನೊಂದನೇ ಇಪ್ಪತ್ತೇಳನೇ ತಾರೀಕು ಪ್ರತಿಷ್ಠಾಪನೆ. ಅದೇ ರೀತಿ ಆರನೇ ತಾರೀಕು ಶನಿವಾರ ಗಣೇಶ ವಿಸರ್ಜನೆ ಇರುತ್ತೆ. ಎಲ್ಲಾ ನಮ್ಮ ಹಗರಿಬೊಮ್ಮನಹಳ್ಳಿಯ ಸಾರ್ವಜನಿಕರು, ಎಲ್ಲಾ ಧರ್ಮಾಭಿಮಾನಿಗಳು, ಎಲ್ಲಾ ಧರ್ಮದವರು ಕೂಡ ಬಂದು ಸಹಕಾರ ಸಹಕಾರ ಮಾಡಿ. ಅದೇ ರೀತಿ ನಮ್ಮ ಪೌಡಿ ಹನುಮಂತಣ್ಣನ್ ಕೂಡ ಇಪ್ಪತ್ತೇಳನೇ ತಾರೀಕು ಪ್ರತಿಷ್ಠಾಪನೆ ಕೂಡ ಬಂದು ಭಾಗವಹಿಸಿ ಅದನ್ನು ಕೂಡ ಯಶಸ್ವಿಗೊಳಿಸಿ ಅಂತ ಕೇಳುತ್ತಾ, ಅದೇ ರೀತಿ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೊಡ್ತಿದ್ದೀನಿ.
ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಹೇಳ್ಬಾರ್ದು.
ಅದೇ ರೀತಿ ಎಲ್ಲರೂ ಕೂಡ ಭಾಗವಹಿಸಿ ಎಲ್ಲಾ ಹಬ್ಬಗಳನ್ನ ವಿಜೃಂಭಣೆಯಿಂದ ಮಾಡೋಣ. ಎಲ್ಲ ನಾವು ಅಧಿಕಾರಿ ವೃಂದರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಅದೇ ರೀತಿ ನಮ್ಮ ಡಿ ಎಸ್ ಪಿ ಸಾಹೇಬರು ಕೂಡ ಇಲ್ಲಿ ಸಿ ಪಿ I sir ಆಗಿ ಕೆಲಸ ಮಾಡಿ ಹೋಗಿದ್ದಾರೆ ಅವರು. ಅವ್ರಿಗೆ ಸಾರಿ ಕೂಡ ಗೊತ್ತು ಇಲ್ಲಿ ಯಾವ ರೀತಿ ಹಗರಿಬೊಮ್ಮನಹಳ್ಳಿಯ.
ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ಅಡ್ತಿಲ್ ಎಸ್ ಪಿ ಸಾಹೇಬರಾಗಿರ್ಬೋದು, ಡಿ ಎಸ್ ಪಿ ಸಾಹೇಬರಾಗಿರ್ಬೋದು, ಸಿ ಪಿ ಸಾಹೇಬರಾಗಿರ್ಬೋದು, ಪಿ ಎಸ್ I ಸಾಹೇಬರಾಗಿರ್ಬೋದು, ಅದೇ ರೀತಿ ಪುರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಆಗಿರ್ಬೋದು, ಕೆ ಬಿ ಅಧಿಕಾರಿ ಆಗಿರ್ಬೋದು, ತಾಲೂಕ್ ತಾಲೂಕು ಆಫೀಸ್ ಅಧಿಕಾರಿ ಆಗಿರ್ಬೋದು, ಎಲ್ಲರಿಗೂ ಈದ್ ಮಿಲಾದ್ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಏನ್ ಗಣ್ಯರು ಹೇಳಿದಾರೆ, ಅದೇ ರೀತಿ ನಮ್ಮ ಹಿರಿಯರೆಲ್ಲ ಮಾತಾಡಿದ್ದಾರೆ. ಅದೇ ರೀತಿ ನಮ್ಮ ಹಗರಿಬೊಮ್ಮನಹಳ್ಳಿ ನಮ್ಮ ಹೊಸಪೇಟೆ ಡಿಸ್ಟಿಕ್, ವಿಜಯನಗರ ಡಿಸ್ಟಿಕ್ ಬಿಟ್ಟು ಬೇರೆ ಏನಿದೆ ಅಂತ ನಾವು ವರ್ಷ ಕೇಳ್ತೀವಿ. ನೀವು ಅಷ್ಟೇ ಹೇಳ್ತಿರ್ತೀರಿ, ನಿಮ್ಮ ನಾವು ಡಿ ಜಿ ಸೀಸ್ ಮಾಡ್ಕೊಂಬರ್ತೀವಿ ಅಂತ ಹೇಳ್ತಾರೆ ಪೊಲೀಸ್ ಸ್ಟೇಷನ್.
ಅದೇ ರೀತಿ ಡಿ ಜಿಗಳನ್ನ ದಯಮಾಡಿ ನಾವು ಹತ್ತು ಹತ್ತುವರೆವರೆಗೆ ಟೈಮ್ ಕೊಡ್ರಿ. ಯಾಕಂದ್ರೆ ನಾವು ಹಿಂದಿನ ಸಾರಿ ಹತ್ತಿಗೆ ಒಂಬತ್ತು ಗಂಟೆಗೆ ನಾವು ಇಲ್ಲಿ ಡಿ ಜಿ ಎಲ್ಲ ಕಟ್ಬಿಟ್ರು, ನಮ್ಗೆಲ್ಲ ಸೀಸ್ ಮಾಡಿದ್ರು, ಕಳಿಸಿದ್ರು. ನಾವು ಹೊಸಪೇಟೆಗೆ ಹೋಗಿ ಡಿ ಜಿ ನೋಡ್ಕೊಂಡ್ ಬಂದ್ವಿ. ಎರಡು ಗಂಟೆ ಆಯ್ತು, ಮೂರು ಗಂಟೆ ಆಯ್ತು. ಅಲ್ಲಿ ಎಸ್ ಪಿ ಆಫೀಸರ್ ಜೊತೆ, ಡಿ ಎಸ್ ಪಿ ಆಫೀಸರ್ ಜೊತೆ ಅಲ್ಲಿ ಒಂದು ಕಾನೂನು, ಇಲ್ಲೊಂದು ಕಾನೂನು ನಮ್ಮ ನಮ್ಮ ಹಗರಿಬೊಮ್ಮನಹಳ್ಳಿ. ಅದು ಯಾಕಂತ ಗೊತ್ತಿಲ್ಲ. ನಾವು ಎರಡು ಗಂಟೆವರೆಗೆ ನೋಡಿದ್ವಿ ಡಿ ಜಿ. ಅದು ಒಬ್ಬ ಹೆಸರಾದ ರಾಜಕಾರಣಿಗಳು ಅವರು ಟ್ರ್ಯಾಕ್ಟರ್ ಮೇಲೆ ಕುಂತ್ಕೊಂಡು ಡಿ ಜಿ ಮಾಡ್ತಿದ್ದಾರೆ. ಅಲ್ಲಿ ಒಂದು ಕಾನೂನು ಫೋಟೋ ಬೇಕಾದ್ರೆ ತೋರ್ಸೋದು ತೋರಿಸ್ತೀವಿ ನಾವು. ಯಾಕಂದ್ರೆ ದಯಮಾಡಿ ಶಾಂತಿ ಪ್ರಿಯ ಊರು. ಇಲ್ಲಿ ನಾನು ಆ ಹಬ್ಬ ಮಾಡಿದೆ, ಇವ್ರ ಹಬ್ಬ ಮಾಡಿದೆ ಎಲ್ಲ ಹೇಳಿದ್ರಲ್ಲ ಫೋಟೋ ಅಂತ. ಮುಸ್ಲಿಮ್ಸ್ ಗಣೇಶ ಕೊಡಿಸ್ತಾರ, ಹಿಂದೂಗಳು ಅವ್ರ ಹಬ್ಬಕ್ಕೆ ಹೋಗಿ ಊಟ ಮಾಡ್ತಾರ. ಆ ಥರ ನಮ್ಮಲ್ಲಿ ಭೇದ ಭಾವ ಇಲ್ಲ. ಯಾವುದೇ ಗಲಾಟೆ ಇವತ್ತಿಗೂ ಇತಿಹಾಸ ಐತೆ ಹಗರಿಬೊಮ್ಮನಹಳ್ಳಿ, ಯಾವುದೇ ರೀತಿ ಗಲಾಟೆ ಆಗಿಲ್ಲ. ಹಾಗಾಗಿ ನಾವು ಆ ಗಣೇಶ ಈ ಗಣೇಶ ಅಂತ ಎಲ್ಲ ಗಣೇಶ ನಾವು ಕುಡಿತೀವಿ, ಅವ್ರ ಗಣೇಶ ನಾವು ಹೋಗ್ತಿರ್ತೀವಿ. ಆ ದಯಮಾಡಿ ನಮ್ಮ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ, ಹಗರಿಬೊಮ್ಮನಹಳ್ಳಿ ಜನತೆಯ ಎಲ್ಲ ಗಣೇಶ ಹಬ್ಬದ ಯುವಕರ ಪರವಾಗಿ ನಿಮ್ಮಲ್ಲಿ ಕೈ ಮುಗಿದು ಇನ್ನೊಂದು ಸಾರಿ ಕೇಳ್ಕೊಳ್ತಾ ಇದೀವಿ. ದಯಮಾಡಿ ನಮ್ಮ ಹಗರಿಬೊಮ್ಮನಹಳ್ಳಿ ಡಿ ಜೆ ಹಾಕಿದ್ರೆ ಅವರಿಗೆ ತೊಂದರೆ ಕೊಡೋದು, ಕೇಸ್ಗಳು ಹಾಕೋದು, ಅವನು ದಯಮಾಡಿ ಮಾಡಬಾರ್ದು ಅಂತೇಳಿ ನಿಮ್ಮಲ್ಲಿ ನಮ್ಮಲ್ಲಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ. ಅದೇ ರೀತಿ ನಮ್ಮ ಏನು ಕೆ ಬಿ ಅವರು, ಪುರಸಭೆಯವರು ಏನು ಪರ್ಮಿಷನ್ ಕೊಡ್ಲಿಕ್ಕೆ ದಯಮಾಡಿ ಒಂದು ಮೂರು ದಿನ ಇಲ್ಲೇ ಸ್ಟೇಷನ್ ಮುಂದೆ ವರ್ಷ ಇರ್ತೀರಿ. ಅದೇ ರೀತಿ ಇದ್ರೆ ನಮ್ಮ ಯುವಕರು ದಯಮಾಡಿ ಎಲ್ಲ ಕಟ್ಕೊಂಬಂದು, ಎಲ್ಲ ಚಾನಲ್ ಕಟ್ಕೊಂಬಂದು ಇಲ್ಲೇ ಕೊಡ್ತಾರೆ. ನೀವು ಆ ವೈರ್ ಹಾಕ್ಬೇಡ್ರಿ, ಈ ವೈರ್ ಹಾಕ್ಬೇಡ್ರಿ, ಅದನ್ನ ದಯಮಾಡಿ ನಾಲ್ಕು ದಿನ ಹಬ್ಬ ಇದೆ, ನಾಲ್ಕು ದಿನ ಮೂರು ದಿನ ಹಬ್ಬ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಗಣೇಶ ಹಬ್ಬ ಅಂದ್ರೆ.
ಅಡಿಷನಲ್ ಎಸ್ ಪಿ ಸಾಹೇಬ್ರೆ, ಡಿ ವೈ ಎಸ್ ಪಿ ಸಾಹೇಬ್ರೆ, ಸಿ ಪಿ I ಸಾಹೇಬ್ರೆ, ಪಿ ಎಸ್ I ಸಾಹೇಬ್ರೆ, ವಿವಿಧ ಇಲಾಖೆಗಳಿಂದ ಬಂದಿರತಕ್ಕಂಥ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳೇ ಹಾಗೂ ಎಲ್ಲ ಗಣೇಶನ ನೆಚ್ಚಿನ ಭಕ್ತರೇ ಹಾಗೂ ಹಿಂದೂ ಮುಸ್ಲಿಮ್ಸ್ ಎರಡೂ ಅಣ್ಣ ತಮ್ಮಂದಿರೇ, ಮೊಟ್ಟ ಮೊದಲ ಬಾರಿಗೆ ಗಣೇಶನಿಗೂ ಮತ್ತು ಈದ್ ಮಿಲಾದ್ ಹಬ್ಬದ ಹಬ್ಬಕ್ಕೂ ಎರಡೂ ಜಯಂತಿಗಳಿಗೆ ಶುಭಾಶಯಗಳನ್ನು ಕೋರುತ್ತೇನೆ. ಆಮೇಲೆ ಗಣೇಶನ ಪ್ರತಿಷ್ಠಾಪನೆ ಮಾಡ್ರಿ, ನಿಮ್ಮ ಸಹಕಾರ ಇಲಾಖೆಗೆ ಇರಲಿ, ಇಲಾಖೆಯ ಸಹಕಾರ ನಿಮ್ಗೆ ಇರಲಿ. ಇಬ್ಬರು ಹೊಂದ್ಕೊಂಡು ಹೋದ್ರೆ ಮಾತ್ರ ನಮಗೆ ಒಂದು ಹಗರಿಬೊಮ್ಮನಹಳ್ಳಿ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಹೋಗ್ತದೆ. ಅದಕ್ಕಾಗಿ ನೀವು ಸಹಕಾರ ಕೊಡ್ರಿ, ಅವರು ಸಹಕಾರ ಕೊಡ್ತಾರೆ. ಅದು ಬಿಟ್ಟರೆ ಬೇರೆ ಏನು ಹೇಳಕ್ಕಾಗಲ್ಲ. ಎಲ್ಲರೂ ಗಣೇಶ ಹಬ್ಬವನ್ನು, ಈದ್ ಮಿಲಾದ್ ಹಬ್ಬವನ್ನು ಸಂತೋಷದಿಂದ ಸಂಭ್ರಮದಿಂದ ಮಾಡ್ರಿ ಅಂತೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಧಿಕಾರಿಗಳಂತ ಪ್ರವೀಣ್ ಸರ್ ಅವರು ಮಾತಾಡೋದಕ್ಕೆ ಕೇಳ್ಕೊತೀನಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ಮುಖಂಡರುಗಳಿಗೆ ನಮಸ್ಕರಿಸ್ತಾ, ಎಲ್ಲ ಗಣಪತಿ ಇರ್ತಕ್ಕಂಥ ಸಮಾಜದ ಜನತೆಗೆ ನಮಸ್ಕರಿಸ್ತಾ, ಪತ್- ಪತ್ರಿಕೆ ಮಾಧ್ಯಮದವರಿಗೆ ನಮಸ್ಕರಿಸ್ತಾ, ಟೀಚರ್ ಎಲ್ಲರೂ ಇಷ್ಟು ತನಕ ಹೇಳಿದ್ರು. ನಮ್ಮ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವೆಷ್ಟು ಆರೋಗ್ಯವಾಗಿ ಗಣಪತಿ ಹಬ್ಬ ಆಚರಿಸುತ್ತಾರೋ ಅಷ್ಟು ನಮಗೆ ಕೆಲಸ ಕಡಿಮೆ. ನಾವು ಕೂಡ ಗಣಪತಿ ಹಬ್ಬಕ್ಕೆ ಪಾಲ್ಗೊಳ್ತೀವಿ. ನೀವೆಷ್ಟು ಅದು ಡಿಸ್ಟರ್ಬೆನ್ಸ್ ಮಾಡ್ಕೊಂತೀರೋ ನಾವು ಬ್ಯುಸಿ ಆಗ್ತೀವಿ, ನಾವು ಗಣಪತಿ ಹಬ್ಬ ಮಾಡೋಕ್ಕಾಗಲ್ಲ. ಆ, ದಯಮಾಡಿ ತಮಗೆಲ್ಲ ಒಂದು ರಿಕ್ವೆಸ್ಟ್ ಏನಂದ್ರೆ, ಆ, ಗಣಪತಿ ಹಬ್ಬ ವಿಜೃಂಭಣೆಯಿಂದ ನಾವು ಮಾಡೋಣ, ನೀವು ಮಾಡ್ರಿ. ಆದ್ರೆ ಆರೋಗ್ಯ ವಿಚಾರ ಸಂಬಂಧಪಟ್ಟಂಗೆ ತುಂಬಾ ಮುಂಜಾಗ್ರತೆಯಿಂದ, ಇವನ್ ಗಣಪತಿ ಎಲ್ಲೆಲ್ಲಿ ಇಡ್ತಾರೆ ಅಂದ ತಕ್ಷಣ ಎಲ್ಲ ಆ, ಪಂಡಲ್ ಹಾಕೋದು ಪ್ರತಿಯೊಂದು ಕೆಲಸಗಳು ಇರ್ತವೆ. ಕೈ ಕಾಲು ಮುರ್ಕೊಳ್ಳೋದು, ಬೀಳೋದು ಅವೆಲ್ಲ ಸಾಧ್ಯತೆಗಳು, ಚಾನ್ಸಸ್ಗಳು ಭಾಳ ಇರ್ತವೆ. ದಯಮಾಡಿ ಅದಕ್ಕೆ ಆಸ್ಪದ ಕೊಡ್ದೇನೆ ಮತ್ತೆ ಪ್ರಸಾದ, ಊಟ ವ್ಯವಸ್ಥೆಗಳು ಎಲ್ಲವೂ ಕಡೆನೂ ಇರುತ್ತೆ. ಹಬ್ಬ ಅಂದ್ರೆ ನಾಲ್ಕು ದಿನಗಳಾಗುತ್ತೆ. ಒಂದೇನಾದ್ರೂ ಫುಡ್ ಪಾಯ್ಸನಿಂಗ್ ಆಯ್ತು ಅಥವಾ ವಾಟರ್ ಇನ್ಫೆಕ್ಷನ್ ಆಯ್ತಪ್ಪ ಅಂತಂದ್ರೆ, ಆ, ವಾಂತಿ ಭೇದಿ ಪ್ರಕರಣಗಳೆಲ್ಲ ಡ್ರಾಸ್ಟಿಕ್ ಆಗಿ ಆಯ್ತಪ್ಪ ಅಂದ್ರೆ ಖಂಡಿತವಾಗ್ಲೂ ಪ್ರಾಣ ಹಾನಿ ಆಗುತ್ತೆ. ಮಾಸ್ ಕ್ಯಾಜುಯಾಲಿಟಿ ಎಲ್ಲ ಬಂತಂದ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ. ಅದನ್ನೆಲ್ಲ ಯೋಚನೆ ಮಾಡ್ಕೊಂಡ್ಬಿಟ್ಟು ದಯಮಾಡಿ ಆಹಾರದಾಗಿರ್ಲಿ, ಫುಡ್ ಆಗಿರ್ಲಿ, ಪ್ರತಿಯೊಂದನ್ನು ಆ, ಸ್ವಚ್ಛತವಾಗಿ ನೀಟಾಗಿ ಮಾಡಿ. ಅನ್ನೆಸರಿ ಯಾವ್ದು ಬೇಕೋ ನೀರು ಕುಡಿಯೋದಾಗ್ಲಿ ಆ ಥರ ಎಲ್ಲ ಮಾಡಬೇಡಿ ದಯಮಾಡಿ. ನಮಗೇನು ಅದು ಹೆಂಗಪ್ಪ ಅಂದ್ರೆ ಆಭಾಸ ಆಗ್ಬಿಡುತ್ತೆ. ಮಾಸ್ ಕ್ಯಾಜುಯಾಲಿಟಿ ಎಲ್ಲ ಬಂತು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಡಿ ಎಸ್ ಪಿ ಸಾಹೇಬ್ರೆ, ಅಡಿಷನಲ್ ಎಸ್ ಪಿ ಸಾಹೇಬ್ರೆ, ಸಿ ಪಿ ಐ ಸಾಹೇಬ್ರೆ, ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಎಲ್ಲ ನನ್ನ ತಾಲೂಕು ಮಟ್ಟದ ಸಹೋದ್ಯೋಗಿ ಮಿತ್ರರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರೇ ಮತ್ತು ಯುವಕರೇ, ತಮಗೆಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಇಷ್ಟೊತ್ತರೆಗೂ ಎಲ್ಲ ಸಮಾಜದ ಮುಖಂಡರುಗಳು ಮಾತಾಡಿದ್ದಾರೆ. ಅವರೆಲ್ಲ ಮಾತಾಡೋದು ನೋಡಿದ್ರೆ ತಾಲೂಕಿನಲ್ಲಿ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಬಹಳ ಸಮನ್ವಯತೆಯಿಂದ ಹಬ್ಬಗಳನ್ನು ಆಚರಿಸ್ತಾ ಬಂದಿದ್ದೀರಿ ಅಂತ ಕಂಡು ಬರ್ತಾ ಇದೆ. ಸೊ ಅದೇ ರೀತಿ ಮುಂದೆನೂ ಸಹ ಈಗ ಬರ್ತಿರ್ತಕ್ಕಂಥ ಹಬ್ಬದಲ್ಲಿ ಸಹ ಎಲ್ಲ ಧರ್ಮದ ಸಮ ಸಮ.
ಸೊ ಈ ಗಣೇಶ ಹಬ್ಬ ಪೆಂಡಾಲ್ ಏನು ಕೂರಿಸ್ತಿರಲ್ವ, ಅದಕ್ಕೆ ಕಂಪಲ್ಸರಿ ಆಗಿ ಟೆಂಪರರಿ ಪೋಲ್ ಸ್ಯಾಂಕ್ಷನ್ ತಗೊಳ್ಳೇಬೇಕು. ಅದರ ವ್ಯವಸ್ಥೆನ ನಾವು ಈ ಪೊಲೀಸ್ ಸ್ಟೇಷನ್ ಆವರಣದಲ್ಲೇ ವ್ಯವಸ್ಥೆ ಮಾಡಿರ್ತೀವಿ. ತಪ್ಪದೇ ತಗೊಳ್ಳಬೇಕು. ಒಂದಿನ, ಮೂರು ದಿನ, ಐದು ದಿನ ಏನಿರುತ್ತೆ ಅದಕ್ಕೆ ತಕ್ಕಂಗೆ ಅಮೌಂಟ್ ಇರುತ್ತೆ, ಪೇ ಮಾಡಿ ಪೋಲ್ ಸ್ಯಾಂಕ್ಷನ್ ತಗೊಳ್ಳೇಬೇಕು. ಇನ್ನೊಂದು ಎಮ್ ಸಿ ಬಿ ಹಾಗೂ ಫ್ಯೂಸ್ನ ಖಂಡಿತವಾಗ್ಲೂ ಹಾಕಲೇಬೇಕು, ಇಲ್ಲಾಂದ್ರೆ ಈ ವಿದ್ಯುತ್ ನಿಲುಗಡೆ ಮಾಡಲಾಗುತ್ತೆ. ಇನ್ನೊಂದು ಲೈನ್ಸ್ ಏನು ಬಂದಿರುತ್ತಲ್ವ ನಿಮ್ ಗಣೇಶ ಆ, ಮೆರವಣಿಗೆ ಮಾಡಬೇಕಾದ್ರೆ ಆ ಥರ ಇದ್ದಾಗ ನಮಗೆ ಮುಂಚೆನೆ ತಿಳಿಸಿ, ಅದ್ರ ಬಗ್ಗೆ ತಿಳಿಸಿ ಏನಾದರೂ ವ್ಯವಸ್ಥೆ ಏನಾದರೂ ಮಾಡಿದ್ರೆ ಮಾಡ್ಕೊಡ್ತೀವಿ ಸರ್. ಕೊಡೋದು, ಬಿಸ್ಕೊಡೋದು, ಆ ಥರ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ತೀವಿ. ಸೊ ಅದು ಸುರಕ್ಷಿತವಾಗಿ ಎಲ್ಲರೂ ಆಚರಿಸಿ ಅಂತ ಹೇಳ್- ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ.